ಹಾಯ್, ನೀವು ಓವರ್ ವೇಟ್ ಇದ್ದೀರಾ? ಸೊ ವೆಯ್ಟ್ ಲಾಸ್ ಮಾಡಬೇಕಂತ ಇನ್ನೂ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿತ್ತು ಅಂತ ಅಂದರೆ ಈ ವಿಡಿಯೋ ಕೊನೆವರೆಗೆ ನೋಡಿ. ಮೇನ್ ಆಗಿ ಮುಂದೆ ಆಗೋ ಪ್ರಾಬ್ಲಮ್ಸ್ ಎಲ್ಲ ಈಗಲೇ ಅವಾಯ್ಡ್ ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಾಗತ್ತೆ. ಫಸ್ಟ್ ಬಂದು ನಿಮ್ಮ ಎನರ್ಜಿ ಲೆವೆಲ್ ತುಂಬ ಹೈ ಇರಬೇಕು ಅಂತ ಅಂದರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೇಬೇಕಾಗತ್ತೆ. ಅಂದರೆ ಸಾಮಾನ್ಯವಾಗಿ ಮೆಟ್ಲು ಹತ್ತಕ್ಕಾಗಲ್ಲ, ಅಥವಾ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿದ್ರೆ ಸುಸ್ತಾಗತ್ತೆ, ಎದ್ದು ಓಡಾಡೋಕ್ಕಾಗ್ತಾ ಇರೋದಿಲ್ಲ. ಸೊ ಈ ಥರದ್ದೆಲ್ಲ ನಿಮಗೆ ಪ್ರಾಬ್ಲಮ್ಸ್ ಆಗ್ತಾ ಇರತ್ತೆ. ಮೇನ್ ಆಗಿ ಎನರ್ಜಿ ಲೆವೆಲ್ ಇಂಪ್ರೂವ್ ಮಾಡ್ಕೋಬೇಕಂತ ಅಂದ್ರೆ ನಿಮ್ಮದು ಐಡಿಯಲ್ ವೇಟು fitness ತುಂಬಾನೇ ಮ್ಯಾಟರ್ ಆಗ್ತಾ ಇರುತ್ತೆ. ಸೆಕೆಂಡ್ ಒನ್ ಬಂದು ಮೆಂಟಲ್ ಹೆಲ್ತ್. ಅಂದ್ರೆ ಕೆಲವೊಂದು ಟೈಮಲ್ಲಿ ಏನಾಗ್ತಾ ಇರುತ್ತೆ ಅಂದ್ರೆ ನಮ್ಮ ಮೆಂಟಲ್ ಹೆಲ್ತ್ ಮತ್ತೆ ನಮ್ಮ ಕಾನ್ಫಿಡೆನ್ಸ್ ಮೇಲೆ ನಿಂತಿರತ್ತೆ. ನಾವು ಎಷ್ಟು ಫಿಟ್ ಆಗಿರ್ತೀವಿ, ಎಷ್ಟು ಕಾನ್ಫಿಡೆನ್ಸ್ ಆಗಿರ್ತೀವಿ, ಅದ್ರ ಮೇಲೆ ನಮ್ಮ ಎಮೋಷನ್ ಇರುತ್ತೆ. ಅಂದ್ರೆ ನಾವು ಇಮಿಡಿಯೇಟ್ ಆಗಿ ಕೆಲವೊಂದ್ಸರಿ ಕುಗ್ಬಿಡ್ತೀವಿ ಅಥವಾ ಕೆಲವೊಂದು ಟೈಮಲ್ಲಿ ಓವರ್ ಎಕ್ಸೈಟೆಡ್ ಆಗ್ತೀವಿ. ಇದನ್ನ ಬ್ಯಾಲೆನ್ಸ್ ಮಾಡೋದಕ್ಕೂ ನಿಮಗೆ ಸಖತ್ ಹೆಲ್ಪ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಒನ್ ಬಂದು ಥರ್ಡು ನಿಮಗೆ ಸ್ಲೀಪ್. ಅಂದರೆ ನಿಮ್ಮ ಸ್ಲೀಪ್ ಬೆಟರ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡ್ತಾ ಇರತ್ತೆ ಫಿಟ್ ಆಗಿರೋದ್ರಿಂದ. ಅದಕ್ಕೋಸ್ಕರ ಆ್ಯಕ್ಚುಲಿ ಈ ಓವರ್ ವೇಟ್ ಇರೋದ್ರಿಂದ ತುಂಬ ಜನಕ್ಕೆ ನಾನು ನೋಡಿದ್ದೀನಿ ಸ್ಲೀಪಲ್ಲೂ ತುಂಬಾ ಪ್ರಾಬ್ಲಮ್ಸ್ ಆಗ್ತಾ ಇರುವಂಥದ್ದು. ಮತ್ತು ಸ್ಲೀಪ್ ಅಪ್ನಿಯಾನು ಇತ್ತೀಚಿನ ದಿನಗಳಲ್ಲಿ ತುಂಬಾ ಕಾಮನ್ ಆಗ್ತಾ ಇರುವಂಥದ್ದು. ನೆಕ್ಸ್ಟ್ ಬಂದು ಲೈಫ್ ಸ್ಟೈಲ್ ಇಶ್ಯೂಸ್ ಅಂತ ಹೇಳ್ತೀವಿ. ಅದು ಬಂದು BP. ಸಾಮಾನ್ಯವಾಗಿ ಮುಂಚೆ ಎಲ್ಲ ತುಂಬ ವಯಸ್ಸಾದವ್ರಿಗೆ BP ಬರ್ತಾ ಇತ್ತು, ಇವಾಗ ತುಂಬ ಕಡಿಮೆ ವಯಸ್ಸಲ್ಲೇ BP ಬರುವಂಥದ್ದು. ಡಯಾಬಿಟಿಸ್ ಅಷ್ಟೇ, ತುಂಬ ಚಿಕ್ಕ ವಯಸ್ಸಲ್ಲಿ, ಅಂದರೆ ಟೈಪ್ 2 ಡಯಾಬಿಟಿಸ್ ಅಂತೂ ಮುಂಚೆನೂ ಅಷ್ಟೇ ತುಂಬ ಏಜ್ ಆಗಿರೋರಿಗೆ ಬರ್ತಾ ಇತ್ತು, ಇವಾಗಂತೂ ತುಂಬ ಸಣ್ಣ ಸಣ್ಣ ವಯಸ್ಸಲ್ಲೇ ಬರ್ತಾ ಇರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಪ್ರಾಬ್ಲಮ್ಮು ತುಂಬ ಕೇಳ್ತಾ ಇದ್ದೀವಿ, ಸಣ್ಣ ಪುಟ್ಟ ವಯಸ್ಸಲ್ಲೇ ಹಾರ್ಟ್ ಅಟ್ಯಾಕ್ ಆಯಿತು ಅಂತ. ಇದಂತೂ ನಮಗೆ ತುಂಬ ಬೇಜಾರು ಆಗ್ತಾ ಇರತ್ತೆ ಇದನ್ನ ಕೇಳಿದಾಗ. ಅಂದರೆ ಹಾರ್ಟ್ ಅಟ್ಯಾಕ್ ಆಯಿತು, ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು, ನಿನ್ನೆ ಚೆನ್ನಾಗಿದ್ದ ಇವತ್ತು ಚೆನ್ನಾಗಿದ್ರು, ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಕೇಳಿದಾಗ. ಅದಾದ್ಮೇಲಿಂದ ನಾವು ಸ್ಟ್ರೋಕ್, ಇದು ಅಷ್ಟೇ ನಾವು ಇವಾಗ ತುಂಬ ಜನಕ್ಕೆ ನಾವು ಕೇಳ್ತಾ ಇರುವಂಥದ್ದು ಸ್ಟ್ರೋಕ್ ಆಗ್ತಾ ಇರೋದು. ಇದಕ್ಕೂ ತುಂಬ ಫ್ಯಾಟ್ ಓವರ್ ವೇಟ್ ಇತ್ತು ಅಂತ ಅಂದರೆ, ಅಥವಾ ತುಂಬ BP ಇತ್ತು ಅಂತ ಅಂದರೆ, ಜಾಸ್ತಿ ಆಯಿತು ಅಂತ ಅಂದರೆ ಇದನ್ನೆಲ್ಲ ನಾವು ಕೇಳ್ತಾನೆ ಇದ್ದೀವಿ. ಇದೆಲ್ಲಾನು ಅಷ್ಟೇ ಲೈಫ್ ಸ್ಟೈಲ್ ಇಶ್ಯೂಸ್ ಆಗಿರುವಂಥದ್ದು. ಫ್ಯಾಟ್ ಕಡಿಮೆ ಆಗೋದ್ರಿಂದ ಇದೆಲ್ಲ ತುಂಬಾನೇ ಹೆಲ್ಪ್ ಆಗ್ತಾ ಇರತ್ತೆ. ಇದೆಲ್ಲ ಫ್ಯಾಟ್ ಜಾಸ್ತಿ ಇತ್ತು ಅಂತ ಅಂದರೆ ಪ್ರಾಬ್ಲಮ್ಸ್ ಇಲ್ಲ ಅಂದ್ರೂ ನಾವೇ ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡ್ಕೊಳ್ತಾ ಇರ್ತೀವಿ. ಇದರ ಬಗ್ಗೆ ನಾವು ಫೋಕಸ್ ಮಾಡ್ತಾ ಇರಬೇಕು. ನೆಕ್ಸ್ಟ್ ಬಂದು ಕ್ಯಾನ್ಸರ್. ಇದಂತೂ ಮುಂಚೆ ಎಲ್ಲ ಎಷ್ಟೋ ಜನದ ಒಬ್ಬೊಬ್ರಿಗೆ ಕೇಳ್ತಾ ಇದ್ವಿ, ಈಗಂತೂ ಒಂದೊಂದು ಫ್ಯಾಮಿಲಿ ಮೆಂಬರ್ಸಲ್ಲೂ, ಅಂದರೆ ಗೊತ್ತಿರೋರ್ಗು, ತುಂಬ ಹತ್ತತ್ರ ಗೊತ್ತಿರೋರು ನಾವು ಕೇಳ್ತಾ ಇದೀವಿ, ಅವ್ರಿಗೆ ಕ್ಯಾನ್ಸರ್ ಅಂತ, ಇವ್ರಿಗೆ ಕ್ಯಾನ್ಸರ್ ಅಂತ ಇದನ್ನೆಲ್ಲ ಕೇಳ್ತಾ ಇದೀವಿ. ಇದೆಲ್ಲ ಬಂದು ಓವರ್ ಫ್ಯಾಟಿಂದ, ಓವರ್ ಕೊಲೆಸ್ಟ್ರಾಲಿಂದ, ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲಿಂದ, ತೂಕ ಜಾಸ್ತಿ ಇರೋದ್ರಿಂದ ಎಲ್ಲ ಆಗ್ತಾ ಇರುತ್ತೆ. ಸೊ ಇದನ್ನ ನಾವು ಮೇಂಟೈನ್ ಮಾಡಬೇಕು ಅಂತ ಅಂದರೆ ನಮ್ಮ ಫ್ಯಾಟ್ನ ಕಡಿಮೆ ಮಾಡಿಕೊಂಡು, ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿಕೊಂಡು ಫಿಟ್ ಆಗಿರೋದು ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗ್ತಾ ಇರುತ್ತೆ.